ಏಕ್ ಹರಗಲಾಕ ಬೇಕಾಗಿದ ಗಾಂವ ಕಡೆ ಹೊರಗ ರಾಜ ಇರ್ತಾನ ಖರೆ.
ಇಲ್ಲಿ ಮನೆಗೆ ಬಂದ್ರ
ಪಿಂಜಾರ
ಹೊರಗೆ ಹೊರಗೆ ಹೊರಗಾಗದಿ ದೊಡ್ಡ ರಾಜ್ಯ ನೀನು. ಹೊರಗೆ ನಿನ್ನ ಮಾತು ಎಲ್ಲ ಊರ ಮಂದಿ ಕೇಳ್ತದ.
ಖರೆ ಇಲ್ಲಿ
ಶಾಂತಿ ಆಗೈತಿ ನೋಡೋಣ ಅಂಟ್ಲೆ ಮೂಲೆಗಿನ ಪಿಶಿ ಬತ್ತ ಇವನ ಕೈಯಾಗ.
ಹಾ ತರಬೇಕ.
ಇದಾಗೈತಿ ತರ್ಲಾಕ್ ಹೋಗುದ.
ಹಾ ಹಾ ನೀರ್ ಆಗ್ಯಾವ ಅಂದ್ರ ನೀರ್ ತರಬೇಕ.
ನನ್ನ ಕೈಯಾಗಿನ ಆಳಿದ್ದಂಗು ನೀನು.
ಆಳ
ತಮ್ಮ ಇಟ್ಟು ಎಲ್ಲ ಮಾಡಿ ಹಾಡಿಕೆ ಮಾಡಿ ಹಾಡಿದ ರೊಕ್ಕಾರೆ ಓದಿ ಯಾರ ಕೈಯಾಗ ಕೊಡ್ತಾನಿವ?
ಯಾರ ಕೈಯಾಗ?
ಮತ್ತ ನನ್ನ ಕೈಯಾಗ.
ನಿಮ್ಮ ಕೈಯಾಗ.
ಸುಮ್ಮನ 10 ರೂಪಾಯಿ ಕೊಟ್ಟಾಗ ಎಲ್ರೆ ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿ ಕುಂಡ್ರದಪ್ಪ.
ಹಾ
ಇಟ್ಟೈತಿ ನಿನ್ನ ತಗದ್ ಇದನ್ನ ಬಿಟ್ರೆ ಮತ್ತೊಂದು ಇಲ್ಲ ಇಲ್ಲ.
ಅಕಸ್ಮಾತ್ ನಿಮ್ಮ ಕೈಯಾಗ ಕೊಡ್ಲಿಲ್ಲ ಅಂದ್ರ ಚೇಂಜ್ ಮಾಡಿ ವ್ಯವಸ್ಥೆ ಬಂದ.
ಹ್ಞೂ
ಯಾವ ವ್ಯವಸ್ಥೆ ನೀ ಆ ಕಡೆ ಹೋಗ್ಬೇಡ. ಈಗ ರೊಟ್ಟಿ ಒಣಗಿ ಇಂಥ ವ್ಯವಸ್ಥೆ.
ಏ ಪೂರ್ಣ ಭಾವ ಯಾವ ಹೇಳ್ಯಾನ, ಏ ದೇವರಿದ್ದ ನಮಗೇನ ಸ್ವಾರ್ಥ, ದೇವರ ಧೈರ್ಯಗೂಡ ಗೆಳತ ಇಂದ ಬ್ಯಾಳತಾನ.
ಪೂರ್ಣ ಹೇಳ್ಯಾನ. ಸಾರ್ಥಕ ದಯಗುಣ ಗೆಳತಾನ ಬೆಳತಾನ.
ಏ ದೇವರಿದ್ದ ನಮಗೇನ ಸ್ವಾರ್ಥ, ದೇವರ ಧೈರ್ಯಗೂಡ ಗೆಳತ ಇಂದ ಬ್ಯಾಳತಾನ.
ಏನ ಸ್ವಾರ್ಥಕ ಗೆಳತಾನ
ಅತಿ ಪ್ರೇಮಾವ ಯಾರ ಮೇಲೆ ಇರುತ್ತ?
ಏನತಾನ?
ತಮ್ಮ ಇನ್ನೊಂದು ಮಾತು ಕೇಳ್ಯಾರ ನೋಡ್ರಿ.
ಏನ್ ಕೇಳ್ತಾನು?
ನಿಮ್ಮ ಹೆಣ್ಮಕ್ಳೆಲ್ಲ ದೊಡ್ಡವ್ರಿದ್ರಂದ್ರ ಹೆಣಕ್ಕೆ ಹೆಗಲು ಕೊಡಬೇಕಾಗಿತ್ತು, ಅವ್ರ್ಯಾಕೆ ಹೆಣಕ್ಕೆ ಹೆಗಲು ಕೊಡಂಗಿಲ್ಲ?
ಹಾ ಹಾ ಕೇಳತಾನ.
ಎಲ್ಲ ನಮ್ಮ ಗಣಮಕ್ಳು ಹೋದ ನಿಮ್ಮನ್ನ ಮಣ್ಣು ಕೊಡ್ತಾರೋ, ನೀವು ಹೆಣ್ಮಕ್ಳು ಕಮ್ಮಿ ಅದಿರಿ ಅಂತ ಹೇಳ್ತಾನವ.
ಹೌದೌದು. ಹ್ಞೂ ಹೇಳತಾನು.
ಹುಚ್ಚ ಪ್ಯಾಲಿ ನನಗೆ ನೀ ಈಗ ಮಣ್ಣು ಕೊಡ್ಲಾಕತ್ತಿ, ನಿಮ್ಮ ಅಪ್ಪಗ ನಾ ತಳದಾಗ ಮಣ್ಣು ಕೊಟ್ಟು ಬಿಟ್ಟನಿ, ನೀನು ಮಣ್ಣು ಕುಡ್ದು ಈಗ ಈ ಕಡೆ ನಡಬಾರಕ ಬಂದ, ತಳದಾಗ ಮಣ್ಣು ಕೊಟ್ಟು ಬಿಟ್ಟ ನಿನಗನ.
ಹಾ ಏನಾಗ್ಯದ? ಹೆಂಗ? ಹೌದೌದ್ರಿ. ಹಾ ಹೆಂಗ ಕೊಟ್ಟರಿ?
ಸ್ವತಃ ನಿನ್ನ ಪರಮಾತ್ಮ ಓಡಿ ಬಂದಿದ ನನ್ನ ತನಕ.
ಹಾ ಹಾ ಏನತ್ತ?
ತಾಯಿ ಭುವನೇಶ್ವರಿ ಸೃಷ್ಟಿ ಮಾಡ್ಬೇಕತ್ತನವ ನನ್ನ ಕೈಯಾಗ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತಾನೆ, ಸೃಷ್ಟಿ ಆಗುವತ್ತ ನನ್ನ ಕೈಯಾಗ.
ಹಾ ಹಾ ಹೌದೌದ್ರಿ. ಹಾ ಹಾ ಏನಾತ ಅವಾಗ?
ಬರೇ ಒಂದು ಹಿಡಿ ಮಣ್ಣು ಕೊಡು, ಎರಡು ಗೊಂಬೆ ಮಾಡಿಡ್ತನು, ಸೃಷ್ಟಿ ಮಾಡಿ ಹೋಗಿತ್ತು ನಂದ.
ಹಾ ಏನಾತ ಅವಾಗ?
ಅವಾಗ ಒಂದು ದಗದಾತಿಪ್ಪ.
ಏನಾತ್ರಿ?
ತಾಯಿ ಭುವನೇಶ್ವರಿ ಹೇಳ್ತಾಳೆ, ಏ ಪರಮಾತ್ಮ, ಅಲ್ಲೋ ಜಗದಾಗ ದೊಡ್ಡ ಅಂತ ಹೇಳಿ ಹೆಸರೈತಿ ನಿನಗ, ಈಗ ನನ್ನ ತನಕ ಮಣ್ಣು ಒಯ್ಲಕ್ಕ ಬಂದಿ, ಮಣ್ಣು ಕೊಡ್ತನ ಖರೆ ನನಗೊಂದು ವಚನ ಕೊಡಬೇಕು.
ಏನಾತ? ಹಾ ಹೆಸರೈತಿ. ಹಾ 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 ಏನಾತ?
ಇದು ಅಡಿವಿ ಸಮತಾಳ ಅದ,
ಹಾ ಹಾ ಸಾವತಾಳದ.
ಇದನ್ನು ಕೆದರಿ ಕೊಟ್ಟನೆ ಅಂದ್ರೆ ಇಲ್ಲಿ ಗಾರಿ ಬೀಳ್ತತಿ, ಹೊಳ್ರಿ ಬಂದಿ ಗಾರಿ ಯಾರು ಬರಿ ಮಾಡೋರು?
ಹಾ ಬೇಕರ್ಲ
ಕೆದರಿ ಕೊಟ್ರೆ ಗಾರಿ ಬೀಳ್ತದ, ಈ ಗಾರಿ ಯಾರು ಬರಿ ಮಾಡೋರು ಅಂದಾಗ ಅವಾಗ ಹೇಳ್ತಾನೆ, ಏನು ವಚನ ತಗೋತಿ ತಗೋ ಖರೆ ಮಣ್ಣು ಬೇಕ ನನಗಂದ.
ಯಾರು ಬೀಳ್ತದ ಅವಾಗ? ಹೌದೌದ್ರಿ.
ಅವಾಗ ಹೇಳ್ತಾಳು, ನೀನಾಗೆ ಹೆಂಗ ಮಣ್ಣು ಬಂದ ಒಯ್ಲಕ್ ಹತ್ತಿಯಲ್ಲ, ಈಗ ಮಣ್ಣು ಕೊಡ್ತಾನ, ಈಗ ಮಣ್ಣು ಒಯ್ ಖರೆ, ನೀನಾಗೆ ಹೆಂಗ ಬಂದ ಒಯ್ಲಾಕತ್ತಿ ನೋಡು, ಹಂಗ ನೀನಾಗೆ ಹೆಂಗ ಓದಿ ಹಂಗ ನೀನಾಗೆ ತಂದ ನನ್ನ ಮಣ್ಣು ನನ್ನ ಕೊಡ್ತು ನನ್ನುವಂಗ ನನಗ ವಚನ ಕೊಟ್ರ ಮಾತ್ರ ನಿನಗ ಮಣ್ಣ ಕೊಡ್ತಾನೆ, ರೇಖ ಮಣ್ಣ ಕೊಡಂಗಿಲ್ಲ.
ಹಾ ಹಂಗ. ಹೌದೌದ್ರಿ. ಹಾ ಹಂಗ ಹಾ ಹಾ ಏನಾತ ಅವಾಗ?
ಸಾಕ್ಷಾತ್ ಇವ್ರ ಪರಮಾತ್ಮ ಆಕಿ ಕೈಯಾಗ ವಚನ ಕೊಟ್ಟ, ನಿನ್ನ ಮಣ್ಣು ತಂದು ನಿನ್ನ ಕೊಡ್ತಾನೆ, ಈಗ ನಾನಾಗೆ ಓದನೆ ಅಂದ್ರೆ ನಾನಾಗೆ ತಂದು ಕೊಡ್ತಾನಂತ ಹೇಳಿ ಆಕಿ ಕೈಯಾಗ ವಚನ ಕೊಟ್ಟ, ಮಣ್ಣು ತಗೊಂಡು ಹೋದ.
ಹಾ ಹಾ ಏನಾತ? ಹೌದೌದು. ಮಣ್ಣು ತಗೊಂಡು ಹೋದ.
ನನ್ನ ಮಣ್ಣು ತಗೊಂಡು ಹೋದ ಬಳಕ ಸೃಷ್ಟಿ ಆತು.
ಹಾ ಹಾ ಏನಾತ ಅವಾಗ?
ನನ್ನ ಬಿಟ್ಟು ನಿನಗ ಸೃಷ್ಟಿ ಮಾಡು ತಾಕತ್ತ ನೇಗಿಲ್ಲ.
ಏನಿಲ್ಲ.
ಅಪ್ಪನ ಆಜ್ಞೆ ಇಲ್ಲದ ಹುಲ್ಲಿನ ಕಡ್ಡಿ ಎಳಗ್ಯಾಡಂಗಿಲ್ಲ ಅಂತ ಹೇಳ್ದಿ.
ಹ್ಞೂ ಹೇಳ್ಯಾನು.
ಅಪ್ಪನ ಆಜ್ಞೆ ಇಲ್ಲದ ಹುಲ್ಲಿನ ಕಡ್ಡಿ ಎಳಗ್ಯಾಡಂಗಿಲ್ಲ ಅಂತ ನೀ ಹೇಳ್ತಿ.
ಹ್ಞೂ ಹೇಳ್ತಾನೆ.
ನನ್ನ ಆಜ್ಞೆ ಇಲ್ಲದ ನಿಮ್ಮ ಅಪ್ಪಗೊಂದು ಹುಲ್ಲಿನ ಕಡ್ಡಿ ಎಳಗ್ಯಾಡ್ಸು ತಾಕತ್ತಾಗಂಗಿಲ್ಲ.
ಆಗಿಲ್ಲ ಆಗಿಲ್ಲ.
ನಿಮ್ಮ ಅಪ್ಪನ ಆಜ್ಞೆ ಇಲ್ಲದ ಹುಲ್ಲಿನ ಕಡ್ಡಿ ಎಳಗ್ಯಾಡಂಗಿಲ್ಲ.
ಹಾ ಹಾ
ನನ್ನ ಆಜ್ಞೆ ಇಲ್ಲದ ನಿಮ್ಮ ಅಪ್ಪನ ಕೈಲೇ ಹುಲ್ಲಿನ ಕಡ್ಡಿ ಎಳಗ್ಯಾಡ್ಸು ತಾಕತ್ತಾಗಂಗಿಲ್ಲ.
ಏನಾಗ್ತದ? ಹಾ ಹಾ
ಮಣ್ಣು ಓದೋದಿ ತಳದಾಗ ಬಂದ, ಮಣ್ಣು ತಳದಾಗ ಹೆಂಗ ನೀನಾಗೆ ಬಂದ ಮಣ್ಣು ಓದಿ ನೋಡ.
ಏನ್ ಮಾಡ್ಯಾನು? ಹಂಗ.
ಒಯ್ಬೇಕಾದ್ರ ಗಣಮಗನ ಕುತ್ಕೊಂಡಾಕಿ ಕೈಯಾಗ ಮಣ್ಣು ಓದಿದ, ಅದಕ್ಕ ಸತ್ತ ಮೇಲತ್ತ ಹೆಣಕ್ಕ ಹೆಗಲ ಗಣಮಗನ ಕೊಟ್ಟಾಕಿ ಮಣ್ಣು ತಂದ ಆಕಿ ಕೊಡ್ಬೇಕಾಗೈತಿ.
ಹಾ ಹಾ ಹೌದೌದು.
ಗಾರಿ ಬರಿ ಆಗಿಲ್ಲ, ಬಡ್ಡಿ ಅನಕ ಇರ್ಲಿ, ಗಂಟ ಮುಟ್ಟಿಲ್ಲ ಮೊದಲ ದಗದ ಅನಕ ದೂರಿನ ಮಾತತ್ತಮ್ಮ.
ಏನಿಲ್ಲ. ಹಾ ಹಾ ಹಾ
ನೋಡು, ತಳದಾಗ ಹೆಂಗ ವಚನ ಕೊಟ್ಟದ, ಹೆಂಗ ವಚನ ಪ್ರಕಾರ ಹೆಣಕ್ಕ ಹೆಗಲ್ ಕೊಟ್ಟ ಆಕಿ ಮಣ್ಣು ತಂದ ಆಕಿ ಕೊಡ್ಲಕ್ ಹತ್ತಿ.
ಹಾ ಹೌದೌದ್ರಿ.
ನನ್ನ ಮಣ್ಣು ತಂದ ನನ್ನ ಕೊಡ್ಲಾಕೆ ಮೂರು ಮಂದಿ ನಿಮ್ಮ ಅಪ್ಪನ ಗಂಟು ಕೊಡ್ತೀರಿ ನ ಕಂಬೋಗ್ಯವ್ರಿ.
ಏನಿಲ್ಲ.
ಇದಕ್ಕೆ ನೀರೇ ಹೇಳದಕ್ಕೆ ಬುದ್ಧಿ ಬರ್ತೈತಿ ಎಲ್ಲ ನಿನಗ್ರಿ.
ಹ್ಞೂ ನೋಡಲ್ಲ ಹಿಂಗೆ ಮಾಡ್ತಾನ. ನಾನು ಮುಗ್ದೈತಿ ಮುಗ್ದೈತಿ.
ಎಲ್ಲ ಕುಡಿ ಬೆಳಗೈತ ಏನ್ ತೆಗ್ಯಾವ ಅರಿವಿ.
ಯಾನ್ ಬೆಳಗಾಗ್ಯಾವಪ್ಪ ಈ ಕಡೆ ಮುಂದೆ ಬಾ ಇಲ್ಲಿ.
ಇವ್ ಬಂದ ನೋಡಿ, ಅವ ಹೆಂಗತ್ತಾನು, ಎಲ್ಲ ಕೂಡ ಬೆಳಗಾಗೈತಿ, ಮಾಗಿನ ಬುದ್ಧಿನ ಬಂದಿಲ್ಲ ತೀವಂತಾನ.
ಏನತ್ತಾನು? ಹ್ಞೂ ನನಗೆ ಸಂಶಯ ಐತೈತಿ, ಯಾನ್ ಬೆಳಗಾಗ್ಯಾವತ್ ನಾ ಇವನು ಕೇಳತ್ತಾನೆ.
ಹಾ ಹಾ
ಹಂಗಿಲ್ಲಪ್ಪ, ಅದ ಆ ಬೆಳಗಂದ್ರ ನೀ ಏನ್ರ ತಿಳ್ಕೊಂಡಿಯೋ?
ಹ್ಞೂ ಯಾನ್ರಿ?
ಕೆಳಗ ದೋತ್ರನು ಬೆಳಗೈತಿ, ಮ್ಯಾಲ ಅಂಗಿನೂ ಬೆಳಗೈತಿ, ಮ್ಯಾಲ ಟೋಪಿಗಿನೂ ಬೆಳಗೈತಿ, ಅದನ್ನ ಅಂದೀವಪ್ಪ ನಾವು.
ಹ್ಞೂ ನಾ ಬ್ಯಾರೆ ತಿಳ್ಕೊಂಡ್ರಿ ಮತ್ತ.
ಹ್ಞೂ, ಮಾತಿಗೆ ಅನರ್ಥ ಆಗಿರಬಾರ್ದು.
ಹಾ ಹಾ
ಅದಕ್ಕೆ ಅವರು ಭಾಳ ಶಾನೆ ಅದಾರಿ, ನಾ ಅಪ್ಪ ಭಾಳ ದೊಡ್ಡವ.
ಹಾ ಹೇಳತ್ತಾನು.
ಅಪ್ಪರೇ ಎಂತವ ತಮ್ಮ,
ಹಾ ಹೆಂಗ?
ಜನ್ಮ ಕೊಟ್ಟಿದ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕು, ಅವ ಅಪ್ಪ ದೊಡ್ಡವಪ್ಪ.
ಹಾ ದೊಡ್ಡವ.
ಈಗ ರೈತರ ಹೊಲಕ್ಕೆ ಬೇಲಿ ಹಚ್ತಾರೆ, ಎದಕ್ಕ?
ಎದಕ್ ಹಚ್ತಾರ್ರಿ?
ಮಂದಿ ದನಗಳು ಬಂದು ನಮ್ಮ ಹೊಲ ಮೇಯ್ಬಾರ್ದು ಅಂತೇಳಿ ಹೊಲಕ್ಕೆ ಬೇಲಿ ಹಚ್ತಾರ.
ಹೌದೌದ್ರಿ.
ಬೇಲಿನ ಎದ್ದು ಹೊಲ ಮೇಯ್ಲಕ್ಕೈತಂದ್ರ ಹೊಲ ಹೆಂಗ ತಡಿತದ್ರಿ?
ಹಂಗೆ ಹಂಗ ತಡಿತದ?
ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂದೆಲ್ಲ, ಸ್ವತಃ ಅಪ್ಪನ ಮಗಳದ ಅನ್ನೋದು ಅರು ಆಗಿಲ್ಲ, ಮಗಳ ಮ್ಯಾಲ ಮನಸ್ಸು ಮಾಡಿ ಕಲ್ಲಾಗಿ ಬಿದ್ದಾನೀಗ ಸದ.
ಹಾ ಹೇಳತ್ತಾನು. ಹಾ ಏನಾಗ್ಯದ?
ಚಾಲ್ತಿ ಐತಿ, ನೋಡ್ಲಾಕ್ ಸಿಗ್ತೈತಿ.
ಹೌದೌದ್ರಿ.
ಯಾವ ನಿನ್ನ ಚಂದ್ರಗುಪ್ತ ಅರಸ ಮನ್ಯಾಗ ಹೆಂಡತಿ 3 ತಿಂಗಳ ಗರ್ಭವತಿ ನಿತ್ತಾಳ ಅನ್ನೋದು ಗೊತ್ತಾತು.
ಏನ್ ಮಾಡಿದ? ಹ್ಞೂ ಏನ್ ಮಾಡ್ತಾನ?
12 ವರ್ಷ ತಪ ಮಾಡ್ಲಕ್ ಹೋಗಿ ಬರ್ತಾನಂತೇಳಿ 12 ವರ್ಷ ತಪಕ್ಕೆ ಹೋದ ಅಡಿವ್ಯಾಗ.
ಏನಾತ ಅವಾಗ?
ಇವ ತಪ ಮುಗಿಸಿ ಮನೆಗೆ ಬರೋಗೂಡದ ಮನಿ ಒಳಗ ಹೆಣ್ಣು ಮಗಳ ಜನ್ಮ ತಾಳಿಳು.
ಹಾ ಏನಾತ್ರಿ?
11 ವರ್ಷ ಪ್ರಾಯಕ್ಕೆ ಬಂದು ನಿಂತಿಳು.
ಹಾ ಹಾ
ಮುಂಜಾನೆ ಎದ್ದು ಸಣ್ಣ ಮಗಳ ಜಳಕ ಮಾಡ್ಬೇಕ ತಿಳ್ಕೊಂಡ
ಏನ್ ಮಾಡ್ತಾರ?
ತನ್ನ ಕುಬಸ ತೆಗೆದ ಗ್ವಾಡಿ ಮ್ಯಾಲ ಇಟ್ಟಿಳು. ಇವ್ರಪ್ಪ ತಪ ಮುಗಿಸಿ ಬಾಗಿಲು ಹೊರಗೆ ಬಂದು ನಿತ್ತ.
ಹಾ ಹಾ ಏನಾತ್ರಿ?
ಇವ ಬಾಗಿಲು ಹೊರಗ ನಿಂತ ಮಗಳು ಜಳಕ ಮಾಡ್ಬೇಕಾದ್ರ ಕುಬಸ ತೆಗೆದು ಗಾಡಿ ಮ್ಯಾಗ ಇಟ್ಟಿಳಲ್ಲ.
ಹಾ ಹಾ ಏನಾತ ಅವಾಗ?
ಚಂದ್ರಗುಪ್ತ ಅರಸನ ನೆದರ ಬೆತ್ತ ಕುಬಿಸಿನ ಮ್ಯಾಗ.
ಕುಬಸಿನ ಮ್ಯಾಲ ನೆದರ್ ಬಿತ್ತ ಅವಾಗ ಏನ್ ಮಾಡ್ತಾನ?
ಇವಂದ ಹಾ ಹಾ ಹಾ, ನಮ್ಮ ಮನ್ಯಾಗ ಇಂಥ ಯೌವನ ಹುಡುಗಿ ಯಾರಂದ.
ಹಾ ಹಾ ಯಾರ?
12 ವರ್ಷ ತಪ ಮಾಡಿದವಂಗ ಹಿಂದಿಂದ ಮುಂದಿಂದ ಎಲ್ಲ ತಿಳಿಬೇಕಾಗಿತ್ತು.
ಹೌದೌದ್ರಿ.
ಆದ್ರೂ ತಿಳಿಲಿಲ್ಲ.
ಏನಿಲ್ಲ.
ಇಂಥ ಯೌವನ ಹುಡುಗಿ ನಮ್ಮ ಮನ್ಯಾಗ ಯಾರಂದ. ಸ್ವತಃ ಮಗಳನ್ನದು ಅರು ಆಗ್ಲಿಲ್ಲ, ಮಗಳ ಮೇಲೆ ಮನಸ್ಸು ಮಾಡಿದ.
ಹಾ
ಸಣ್ಣ ಮಗಳೆದ್ದು ಕೈಕಾಲ ಬಿದ್ದು ಹೇಳ್ತದ ಕಾಸಪ್ಪಗ, ಯಪ್ಪ ನೀ 12 ವರ್ಷ ತಪ್ಪಕ್ಕೆ ಹೋಗಿದ್ಯೋ, ನಿನ್ನ ಮನೆಯೊಳಗೆ ನಾ ಹೆಣ್ಣು ಮಗಳ ಜನ್ಮ ತಾಳೇನಿ, ನನ್ನ ಮ್ಯಾಲ ಮನಸ್ಸು ಮಾಡಬೇಡ ತಂದೆ ಅಂದ್ರು ಕೇಳಿಲ್ಲ.
ಏನತ್ತ? ಹಾ ಹಾ ಕೇಳಿಲ್ಲ.
ಮಗಳಿದ್ರ ನಾಳೆಗೆ ನೋಡಿ ನಿಂದ ಮಾತ್ರ ನೀ ನನ್ನ ಅನುಕೂಲಕ್ಕಾಗಬೇಕಂದ.
ಹೌದೌದ್ರಿ. ಯಾವಾಗ
ಸಣ್ಣ ಮಗಳ ಗಾಬರಿಯಾಗಿ ಓಡ್ತಾಳ ಅಡವಿ ಒಳಗ.
ಹಾ ಓಡ್ಲಕ್ ಹತ್ತಾಳ ಅಡಿ ಒಳಗ.
ಅಡವಿ ಒಳಗ ಓಡ್ಲಕತ್ತಾಳ. ಅಪ್ಪ ಹಿಂಬಾಲ ಬೆನ್ನ ಹತ್ತಿ ಬಿಟ್ಟ.
ಏನಾತ ಅವಾಗ?
ಅಡವಿ ಒಳಗ ಹೋಗಿ ಒಂದು ಸಿಂಧಿ ಗಿಡ ಆಗಿ ನಿಂತಳು ತಮ್ಮ.
ಹಾ ಹಾ ಏನಾತ್ರಿ?
ಸಿಂಧಿ ಗಿಡ ಹೋಗಿ ನೋಡ್ತಾನ. ಸಿಂಧಿ ಗಿಡದಾಗ ವಿಚಾರ ಮಾಡಿದ,
ಹಾ ಹಾ ಏನ್ ಮಾಡ್ತಾನ ವಿಚಾರ?
ಇದನ್ನ ಹಿಂಗ ಬಿಡಬಾರ್ದು ಅಂತ ಹೇಳಿ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬರ್ಬೇಕಂತ ಹೇಳಿ ವಿಚಾರ ತಗದ.
ಹಾ ಹಾ ಏನಾತು?
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಹಾ ಹಾ
ಸ್ವತಃ ಮಗಳೆದ್ದು ಶ್ರಾಪ ಕೊಟ್ಟಾಳ.
ಏನತ?
ಏ ಅಪ್ಪ, ಮಗಳದೇನೇನೋ ನಿನಗ ಅರು ಆಗ್ಲಿಲ್ಲಲ್ಲೋ, ಈಳಿಗೆಯಾಗಿ ಹುಟ್ಟಿ ಬಂದ ನನಗೀರಿ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ 7 ಗಜ ಕರಿಕಲ್ಲಾಗಿ ಬೀಳತ್ತೇಳಿ ಶ್ರಾಪ ಕೊಟ್ಟಾಳ.
ಹಾ ಹಾ ಅರು ಆಗ್ಲಿಲ್ಲ. ಹಾ ಹಾ
ಸದ್ದ ನೋಡ್ಲಾಕ ಸಿಗ್ತೈತಿ ಶ್ರೀಶೈಲದಾಗ.
ಶ್ರೀಶೈಲದಾಗ ಸಿಗುತ್ತದ.
ವಾದವ್ರೆಲ್ಲ ವಾದ್ ಬರ್ತಾರ ಖರೆ, ಎಬ್ಸ್ಕೊಂಡು ಯಾರು ತರವಾರ?
ಹಾ ಎಬ್ಸೊಂಬರ್ಬೇಕಲ್ಲ ಇವ್ರು ಹೋಗಿ.
ಇವ್ರು ಎಬ್ಸ್ ಅವನು ಎದ್ದು ಹೋದ.
ಹಾ ಹಾ ಇವ್ರು ಎಬ್ಸವ್ರ ಹೆಂಗ?
ಅದಕ್ಕೆ ತಮ್ಮ
ಹಾ ಹಾ ಎಬ್ಸಬೇಕಾಗಿತ್ತಲ್ಲ, ಅಲ್ಲಿ ಕಲ್ಲಾಗಿ ಬಿದ್ದಾನು.
ಇವ್ರು ಹೆಣ್ಮಕ್ಳ ಹಂಗ ಆ ಕಡೆ ಗಣಮಕ್ಕಳ ಎಬ್ಸಂಗಿಲ್ರಿ ಇವ್ರು.
ಇವ್ರು ಬರೀ ಹೆಂಗಸ್ರನ್ನ ಎಬ್ಸಂಕ ಅಂತಾರ ಇವ್ರು ಬರೀ.
ಆ ಕಡೆ ಅದು ಕಲ್ಲಾಗಿ ಬಿದ್ದತಿ ಅದನ್ನ ವಾದವ್ರೆಲ್ಲ ಪಾತಾಳ ಗಂಗ್ಯಾಗ ವಾದ ಬರ್ಲಾತ್ಯಾರ.
ಹಾ ಹಾ
ತೆಳಗ ಸಿಕ್ಕಟ್ ಚಪ್ಪಟ ಆಗ್ಲಾಯ್ತು ಕರೆ, ಅದನ್ನ ಯಾರು ಎಬ್ಸ್ಕೊಂಡು ಬರುವಾರು?
ಹೌದೌದು, ತಪ ಮಾಡಿದ ಮಗಳನ್ನೋದು ಅವರು ಆಗ್ಬೇಕಾಗಿತ್ತಲ್ಲ.
12 ವರ್ಷ ತಪ್ಪ ಮಾಡಿದಿ, ಸಾಧು ಅನಸ್ಕೊಂಡಿ.
ಹಾ ಹಾ
ಸಾಧು ಅಂದ್ರ ಏನು ತಮ್ಮ?
ಹೆಂಗ್ರಿ?
ಸಾ ಅಂದ್ರ 6 ಗುಣ, ಧೂ ಅಂದ್ರ ಆತನೆಲ್ಲ ತೊಳಿ ಅದಕ್ಕೆ ಹೇಳ್ತಾರೋ ತಮ್ಮ ಒಂದು ಮಾತು ಹೇಳ್ಯಾರ ನೋಡಿ, ಏನಂತ ಹೇಳಿ?
ಆರು ಗುಣ, ತೊಳಿ. ಏನತ? ಏನಂತ ಹೇಳ್ಯಾರಿ?
ಅಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಅಂಗ ಯಾವದನ್ನಲಿ
ಅನಲಿ ಲಿಂಗ ಯಾವದನಲಿ, ಅಂಗ ಯಾವದನಲಿ, ಲಿಂಗ ಯಾವದನಲಿ, ನಿನಗ ಏನಂತ ನಾನು ಕರೆಯಲ?
ನಿನಗ ಏನಂತ ನಾನು ಕರೆಯಲಿ? ಅಂಗ ಯಾವದನ್ನಲಿ ಲಿಂಗ ಯಾವ ಸಾಧು ಯಾರಿಗನ್ನಲಿ ಚೋದು ಯಾರಿಗನ್ನಲಿ, ಸಾಧು ಚೋದು ಎರಡು ನಡುವೆ ಹಿಜಡೆ ಯಾರಿಗನ್ನಲಿ.
ಅಂಗ ಯಾವದನಲಿ, ಲಿಂಗ ಯಾವದನಲಿ, ಯಾರಿಗನಲಿ, ಚೋದು ಯಾರಿಗನಲಿ, ಸಾಧು ಹಿಜಡೆ ಯಾರಿಗನಲಿ.
ಎದ್ದು ಹೋದವ್ರಿಗೆ ಅನ್ನೋದತ್ತೇವ್ರಿ ಮೂರು ಮಂದಿ.
ಹ್ಞೂ ಹಾ.
ನಿನ್ನಾಗಲಾಗ ಕತ್ತಿ ಬಿದ್ದದ, ಮೊದಲು ಅದನ್ನ ನೋಡ್ಕೊ, ಮಂದಿ ಆಗಲ ನೋಡ ಹಿಂದಾಗಡೆ ತೆಗಿಕೆ.
ಹಾ ಹಾ.
ಇವ ಆ ದೇವ್ರ ದೊಡ್ಡ, ಈ ದೇವ್ರ ದೊಡ್ಡ, ಅಂತಾವ್ ದೊಡ್ಡ, ಎದ್ರಾಗ ದೊಡ್ಡ ರೀ.
ಹ್ಞೂ, ಎಲ್ಲಿ ಸಾಧು?
ತಮ್ಮ.
ಹಾ ಹಾ.
ಇವ್ರದಾಗದ ಬೇರೆ ರೀ.
ಹೆಂಗ್ರಿ?
ಹಗಲಕ್ಕೋ ಸಾಧು, ರಾತಕ್ಕೋ.
ಹಾ ಹಾ, ಚೋದು ಚಂತನ ಸಾಧು, ಸಂಜೆ ಮುಂದೆ ಚೋದು.
ಮೈ ನೀವು ಹೆಂಗ ದೊಡ್ಡವ್ರಾಗ್ತೀರಿ ಭೂಮಿ ತಲಿ ಮ್ಯಾಗ?
ಹ್ಞೂ, ಎಲ್ಲಿ ದೊಡ್ಡವ್ರ?
ತಮ್ಮ.
ಹಾ ಹಾ.
ಕ್ಯಾಮಿ ಅರಿಬಿ ತೋಟಕೇಸಿಂದ ಸಂಸಾರ ಸುಖ ಸಾಕಂತ ಸುಡುಗಾಡು ಸೇರಿದವಂಗ ಸಹಿತ ಮಾಯಾ ಬೆನ್ನ ಬಿಟ್ಟಿಲ್ಲ, ಮಾಯಾದ ಜಾಲದ.
ಏ ಮಾಯಾ ಬೆನ್ ಬಿಟ್ಟಿಲ್ಲ ಯಾರಿಗೆ?
ಅದಕ್ಕೆ ಹೇಳ್ತಾರು, ಹೆಣ್ಣಂದ್ರ ಒಂದ ಬೆಂಕಿದ್ದಂಗ, ಗಂಡಂದ್ರ ಒಂದ ಬೆಣ್ಣಿದ್ದಂಗತ್ತ.
ಏನತ? ಹಾ, ಹೆಂಗ?
ಇದ್ರ ತ್ಯಾಕ ಬತ್ತಂದ್ರ ಕರಗಲಕ್ಕ ಬೇಕ.
ಏ ಕರಗಲಾಕ ಬೇಕಾ ಇದ? ಗಾಂವ ಕಡೆ ಹೊರಗ ರಾಜ ಇರ್ತಾರ ಖರೆ.
ಇಲ್ಲಿ ಮನಿಗೆ ಬಂದ್ರ
ಪಿಂಜಾರ.
ಹೊರಗ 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 ಆಗದಿ ದೊಡ್ಡ ರಾಜ್ಯ ನೀನು. ಹೊರಗ ನಿನ್ನ ಮಾತು ಎಲ್ಲ ಊರ್ ಮಂದಿ ಕೇಳ್ತದ.
ಖರೆ ಇಲ್ಲಿ
ಶಾಂತಿ ಆಗೈತಿ ನೋಡೋಣ ಅಂಟ್ಲೆ ಮೂಲ್ಯಾಗಿನ ಪಿಶಿ ಬತ್ತ ಇವನ ಕೈಯಾಗ.
ಹ್ಞೂ, ತರಬೇಕ.
ಇದು ಆಗೈತಿ.
ಹಾ ಹಾ.
ತರ್ಲಾಕ್ ಹೋಗುದ.
ನೀರ್ ಆಗ್ಯಾವ ಅಂದ್ರ ನೀರ್ ತರಬೇಕ.
ನನ್ನ ಕೈಯಾಗಿನ ಆಳಿದ್ದಂಗು ನೀನು.
ಆಳ.
ತಮ್ಮ ಇಟ್ಟು ಎಲ್ಲ ಮಾಡಿ ಹಾಡಿಕೆ ಮಾಡಿ ಹಾಡಿದ ರೊಕ್ಕಾರೆ ಓದಿ ಯಾರ ಕೈಯಾಗ ಕೊಡ್ತಾನಿವ?
ಯಾರ ಕೈಯಾಗ?
ಮತ್ತ ನನ್ನ ಕೈಯಾಗ.
ನಿಮ್ಮ ಕೈಯಾಗ.
ಸುಮ್ಮನ 10 ರೂಪಾಯಿ ಕೊಟ್ಟಾಗ ಎಲ್ರೆ ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿ ಕುಂಡ್ರದಪ್ಪ.
ಹಾ ಹಾ.
ಇಟ್ಟೈತಿ ನಿನ್ನ ತಗದ್ ಇದನ್ನ ಬಿಟ್ರೆ ಮತ್ತೊಂದು ಇಲ್ಲ ಇಲ್ಲ.
ಅಕಸ್ಮಾತ್ ನಿಮ್ಮ ಕೈಯಾಗ ಕೊಡ್ಲಿಲ್ಲ ಅಂದ್ರ ಚೇಂಜ್ ಮಾಡಿ ವ್ಯವಸ್ಥೆ ಬಂದ.
ಹ್ಞೂ.
ಯಾವ ವ್ಯವಸ್ಥೆ? ನೀ ಆ ಕಡೆ ಹೋಗ್ಬೇಡ. ಈಗ ರೊಟ್ಟಿ ಒಣಗಿ ಇಂಥ ವ್ಯವಸ್ಥೆ.
ನೀನು ಡಬಲ್ಗೆ ಮಾತಾಡಬೇಡ.
ಇಲ್ರಿ.
ಎಲ್ಲ ರೊಟ್ಟಿ ಯಾವ ರೊಟ್ಟಿ ಎಲ್ಲ ತಿಳಿದಾರ ಅವ್ರು.
ಹಾ ಹಾ, ಹೆಂಗ್ರಿ?
ರೊಟ್ಟಿ ರೊಟ್ಟಿನ ಫರ್ಕ್ ಅದಾವ ತಮ್ಮ.
ಹ್ಞೂ, ಹೆಂಗ್ರಿ?
ಬಿಳಿಜಾಳ ರೊಟ್ಟಿನ ಬೇರೆ, ಹ್ಯಾಬ್ರೇಡ ಬೇರೆ.
ಇವ್ ತಂಗಡ್ ರೊಟ್ಟಿಗೆ ಬರ್ತಾನ್ರಿ.
ಕಂದ ಕಾಸಿ ಮನ ಅನಂತ ಒಂದನೆಗ ಸವಾಲು ಮಾಡಿ ನಿನ್ನ ಕೇಳ.
ಯಾವ ಭಯನ ಮಗ ಹಡದಾನವನಿಗೆ ಹೇಳ.